Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ 6:45, ಬೆಳಗ್ಗೆ 6:45ರಿಂದ. ಕೇಳಿಸ್ತಾ ಇರ್ಬೋದು ಮನೇಲಿ ಗಲಾಟೆ. ಆಗಲೇ 6:45ಗೆ ಎದ್ದು ತಲೆ ಹರಟೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವಾಗ ಟಿಫನ್ ಮಾಡಬೇಕು. ಟಿಫನ್ ಅಂದರೆ ಟಿಫನಿಗೆ ಇವತ್ತು ಪುಳಿಯೋಗರೆ ಮಾಡ್ತೀನಿ. ಹಾಗಾಗಿ ಇವಾಗ ಫಸ್ಟು ಅನ್ನ ಮಾಡೋದಕ್ಕೆ ಇಟ್ಕೊತೀನಿ. ಅನ್ನ ಮಾಡಿ ಅದಾದಮೇಲೆ ಗೊಜ್ಜು ಅದೆಲ್ಲ ಮಾಡಿ ಇಟ್ಕೋಬೇಕು. ಸಖತ್ ಹೇರ್ ಫಾಲ್ ಆಗ್ತಾ ಇತ್ತು, ಪರವಾಗಿಲ್ಲ ಈಗ ಕಂಟ್ರೋಲ್ ಆಗಿದೆ ನೋಡಿ. ಇದೆಲ್ಲ ಹೇರ್ ಫಾಲ್ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಏನಾದರೂ ಒಂದು ಟೆನ್ಷನ್ಸ್ ಅವು ಇರ್ತಾವಲ್ಲ. ಏನಮ್ಮ? ಹಾಯ್ ಮಾಡು.
ಎತ್ಕಂತೀನಿ ಎತ್ಕಂತೀನಿ.
ಹಾಯ್ ಮಾಡು. ಹಾಯ್ ಮಾಡು.
ಹಾಯ್.
ನೀನು ಹೇಳು ಹಾಯ್. ಅವನು ಆಗಲೇ 6 ಗಂಟೆಗೆ ಎದ್ದಿದ್ದ. ಅಲ್ಲಿ ಬಿಡು ಅವಳು.
6 ಗಂಟೆ ಅಲ್ಲ, 5 ಗಂಟೆ.
ಸರಿ, ಅಲ್ಲಿ ಕರ್ಕೊಂಡು ಕೂತ್ಕೊ ಬಂದೆ.
ನಾನು 5 ಗಂಟೆ.
ನೀನು 5 ಗಂಟೆ.
ಇವಾಗ ಎದ್ದಿದ್ದಲ್ಲ, ಆಗ್ಲೇ 7 ಗಂಟೆ.
ಇಬ್ರು ಕಾಂಪಿಟೇಷನ್. ಏಯ್, ಇದ್ರೆ ಸಾಕು, ಇದ್ದೇ ಮನೇಲಿ ಗಲಾಟೆ ಗಲಾಟೆ ಗಲಾಟೆ. ಬೆಳಗ್ಗೆ ಟೈಮಲ್ಲಿ ಈ ಥರ ಡೈರೆಕ್ಟಾಗಿ ವಾಯ್ಸ್ ಕೊಡೋಕ್ಕೆ ಆಗೋದಿಲ್ಲ, ಸಖತ್ ಗಲಾಟೆ ಮಾಡ್ತಾರೆ. ಚಿಕ್ಕವರಿದ್ದಾಗ ಏನೂ ಅನ್ನಿಸ್ತಾ ಇರಲಿಲ್ಲ, ಆರಾಮಾಗಿ ಏನೋ ಒಂದು ವಿಡಿಯೋಸ್ ಮಾಡ್ಕೋತಿದ್ದೆ. ಬಟ್ ಇವಾಗ ಎಲ್ಲರೂ ದೊಡ್ಡವರಾದರೆ ಸ್ವಲ್ಪ ಫ್ರೀ ಆಗ್ತಾರೆ ಅಂತಾರೆ. ದೊಡ್ಡವರಾದರೆ ನಿಜವಾಗ್ಲೂ ಇನ್ನೂ ಸ್ವಲ್ಪ ನಮಗೆ ಜಾಸ್ತಿ ಕೆಲಸಗಳು ಈ ಥರ ಅವ್ರ ಜೊತೆ ಕೂಗಾಡ್ಕೊಂಡು ಅವ್ರನ್ನ ಮಾತಾಡಿಸ್ಕೊಂಡು ಎಲ್ಲ ಯಾವ ಕೈ ಏನಾದರೂ ಮಾಡ್ಕೊತೀನಿ ನೀನು.
ಎಲ್ಲಿ ಚಟ್ಟ ಅನ್ಸ್ಕೊಂತೀನಿ ನಾನು?
ಇವತ್ತು ಚಿಲ್ಡ್ರನ್ಸ್ ಡೇ ಇದೆ, ಎಲ್ರಿಗೂ ಕೂಡ ಹ್ಯಾಪಿ ಚಿಲ್ಡ್ರನ್ಸ್ ಡೇ, ಮಕ್ಕಳ ದಿನಾಚರಣೆ ಶುಭಾಶಯಗಳು ಎಲ್ಲ ಮಕ್ಕಳಿಗೂ ಕೂಡ.
ಸಾಮಾನೆಲ್ಲ ತಂದೆ ತೋರಿಸ್.
ಆಮೇಲೆ ತೋರ್ಸೋಣ, ಆಮೇಲೆ ಆಮೇಲೆ.
ವಾಟರ್ ಪೇಂಟ್, ಬಿಂದಿ,
ಸರಿ, ಏನೇ ಸುಮ್ಮನೆ ಇರಬೇಕು. ಏನಂದರೆ ಅವನಿಗೆ ಆಕ್ಟಿವಿಟಿ ಇದೆ ಇವತ್ತು ಸ್ಕೂಲಲ್ಲಿ, ಸ್ವಲ್ಪ ಏನಾದರೂ ಹೇಳ್ಕೊಡ್ತೀವಿ ಅಂತ ಹೇಳಿದ್ದಾರೆ ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ಆಗಿ.
ಚಿಲ್ಡ್ರನ್ಸ್ ಡೇ.
ಹಾಗಾಗಿ ನಿನ್ನೆ ಐಟಮ್ಸ್ನೆಲ್ಲ,
ಪೆನ್ಸಿಲ್ ಕೊಡ್ತಾರಾ? ಒಂದು ಬಾಕ್ಸ್
ಸರಿಯಪ್ಪ ನಾನೇನು ಮಾತಾಡೋಕ್ಕೆ ಬಿಡಲ್ಲ ಅವರು. ಐಟಮ್ಸ್ನೆಲ್ಲ ಕೊಟ್ಟು ತಗೊಂಬ ಅಂತ ಹೇಳಿದ್ದಾರೆ.
ಪೆನ್ಸಿಲ್ ಕೊಡ್ತಾನೆ ನಾಳೆ.
ಐಟಮ್ಸ್ನೆಲ್ಲ ತರೋದಕ್ಕೆ ಹೇಳಿದ್ರು. ಸೊ ಐಟಮ್ಸ್ನೆಲ್ಲ ತಗೊಂಬಂದಿದ್ದೀವಿ ನಿನ್ನೆ. ಇವಾಗ ಅದನ್ನೆಲ್ಲ ಜೋಡಿಸಿ ಅವನ್ನ ಕರ್ಕೊಂಡೋಗಿ ಬಿಟ್ಟು ಬರಬೇಕು. ಅಂದರೆ ಬೇಗ ಏನಿಲ್ಲ, ನಾರ್ಮಲಾಗಿ ಯಾವಾಗ ಟೈಮಿಂಗ್ ಇದೆಯೋ ಸ್ಕೂಲ್ ಟೈಮಿಂಗ್ ಆವಾಗಲೇ ಕರ್ಕೊಂಡು ಹೋಗ್ಬೇಕು. ಸೊ ಇದು ಕತೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಅನ್ನಕ್ಕಿಟ್ಬಿಟ್ಟು ನೆಕ್ಸ್ಟ್ ಕೆಲಸನ ರುಟೀನು ಇವತ್ತು ಸ್ಟಾರ್ಟ್ ಮಾಡ್ಕೋತೀನಿ. ಕೆಲಸ ಅನ್ನೋದಕ್ಕಿಂತ ಇವತ್ತು ಕೆಲಸದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಒಂದಿರುತ್ತೆ.
ಏನಾದರೂ ಒಂದು ಅನ್ನೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಾದರೂ ತಿಂಡಿ ಬೇರೆ ಥರ ಸ್ನ್ಯಾಕ್ಸು ಆ ಥರ ಮಾಡಬೇಕಂದ್ರೆ ಹಂಚಿಟ್ಬಿಟ್ಟು ಮಾಡಬೇಕು. ಅದನ್ನ ನನ್ನ ತಲೇಲಿ ಬೇರೆ ಬೇರೆ ಇದೆ, ಬಟ್ ಹಂಚಿಡೋಂಗಿಲ್ಲ ಮನೇಲಿ. ನಾಳೆಗೆ ಲಾಸ್ಟ್ ಆಗುತ್ತೆ ಭ್ರಮರಂಗೆ. ನಾಳೆ ದೇವಸ್ಥಾನ ಕರ್ಕೊಂಡೋಗಿ ಅವಳಿಗೆ ಮನೇಲಿ ಬೇವಿನ ಸೊಪ್ಪು ಹಚ್ಚಿ ನಾಳೆ ದೇವಸ್ಥಾನ ಕರ್ಕೊಂಡೋಗಿ ಅಲ್ಲಿ ಮೊಸರು ಬುತ್ತಿಯನ್ನು ಅದೆಲ್ಲ ಕೊಟ್ಟು ಬರಬೇಕು. ಆವಾಗ ಸ್ವಲ್ಪ ಎಲ್ಲ ಕಂಟ್ರೋಲ್ ಆಗುತ್ತೆ, ಆಮೇಲೆ ಎಲ್ಲ ಮಾಡ್ಕೋಬೋದು. ಒಗ್ಗರಣೆ ಕೂಡ ನಮ್ಮ ಕಡೆ ಹಾಕೋದಿಲ್ಲ. ಅಮ್ಮ ಬಂದಿದೆ ಅಂದರೆ ಒಬ್ಬರು ಕಾಮೆಂಟ್ ಮಾಡಿದ್ರು, ಅಮ್ಮ ಬಂದಿದೆ ಅಂದರೆ ಏನು ಅಂತಂದೇಳಿ. ಅಮ್ಮ ಬಂದಿದೆ ಅಂದರೆ ನಮ್ಮ ಕಡೆ ಎಲ್ಲ ಅದು ಮುಖ ತುಂಬ ಚಿಕ್ಕ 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 ಗುಳ್ಳೆಗಳು, ಮೈಯಲ್ಲೆಲ್ಲ ಗುಳ್ಳೆಗಳಾಗಿರುತ್ತೆ. ಅದನ್ನು ಸಿಡಬಮ್ಮ ಆ ಥರ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಆ ಥರ ಅಮ್ಮ ಬಂದಾಗ ಅವರಿಗೆ ದೇವ್ರ ಥರ ನೋಡ್ಕೋತೀವಿ ನಾವು. ಅವ್ರನ್ನ ಬೈಯೋದಾಗಲಿ ಹೊಡೆಯೋದಾಗಲಿ ಅಥವಾ ಅವರು ಕಿರಿಕಿರಿ ಮಾಡಿದ್ರು ಅವ್ರನ್ನ ಸುಧಾರಿಸ್ಕೊಂಡು ಅವ್ರಿಗೆ ಏನು ಬೇಕು ಅದನ್ನೆಲ್ಲ ತಂದ್ಕೊಂಡು ಕೊಟ್ಟು ಅವ್ರನ್ನೆಲ್ಲ ನೋಡ್ಕೋತಾ ಇರ್ತೀವಿ
ನೀರು ಪಾನಿ.
ಆ ಥರ. ಮತ್ತು ನಾನು ಏನಂದರೆ ಮನೇಲಿ ಪೂಜೆ ಮಾಡೋ ಹಾಗಿಲ್ಲ. ಮನೇಲಿ ಚೊಂಬೆಲ್ಲ ಇಟ್ಬಿಟ್ಟು ಅದಕ್ಕೆ ನಮ್ಮದೇ ಆದಂಥ ಒಂದೊಂದು ಕಡೆ ಒಂದೊಂದು ರೀತಿ ಪದ್ಧತಿ ಇರುತ್ತೆ. ಸೊ ಆ ಥರ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ಆಯಿತಾ.
ಬೆಳಗ್ಗೆಯಿಂದನೂ ನನ್ನ ಮಕ್ಕಳು ಹೇಗೆ ಕಾಡಿಸ್ತಾ ಇದ್ದಾರೋ ಅದೇ ರೀತಿ ಈ ಒಲೆ ಕೂಡ ನನ್ನ ಕಾಡಿಸ್ತಾ ಇದೆ. ಒಲೆ ಹಚ್ತಾ ಇದ್ದೀನಿ, ಹಚ್ತಾ ಇದ್ದೀನಿ, ಹಚ್ತಾ ಇದ್ದೀನಿ. ನಾನು ಹಚ್ಚಿದಾಗ ಅಷ್ಟೇ ಉರಿತಾ ಇರುತ್ತೆ. ಆಮೇಲೆ ಮತ್ತೊಂದು ಸ್ವಲ್ಪ ಹೊತ್ತಾದ ತಕ್ಷಣವೇ ಹೋಗ್ಬಿಟ್ಟಿರುತ್ತೆ. ಯಪ್ಪ ಸಾಕಪ್ಪ ಸಾಕು ಅನ್ನೋ ಥರ ಆಗ್ತಾಯಿದೆ. ಏನು ಮಾಡೋದಾದರೂ ಕೂಡ ನೀರು ಕಾಯಿಸಲೇಬೇಕು ಸ್ನಾನ ಮಾಡೋದಕ್ಕೆ, ಮಕ್ಳಿಗೆ ಸ್ನಾನ ಮಾಡಿಸೋದಕ್ಕೆಲ್ಲ ನೀರು ಕಾಯಿಸಲೇಬೇಕಲ್ವ. ಅದರಲ್ಲಿ ಮತ್ತು ಇವಾಗ ತಣ್ಣೀರಲ್ಲಿ ಸ್ನಾನ ಮಾಡ್ತೀನಿ ಅಂದರೂ ಕೂಡ ಆಗೋದಿಲ್ಲ. ಬೇಸಿಗೆಗಾಲ ಆಗಿದ್ದರೆ ಡೈಲಿ ತಣ್ಣೀರಲ್ಲೇ ಸ್ನಾನ ಮಾಡ್ತಿದ್ದೆ ನಾನು. ಇವಾಗ ಚಳಿಗಾಲ ಆಗಿರೋದ್ರಿಂದ ಚಳಿಗಾಲದಲ್ಲಿ ತಣ್ಣೀರು ಸ್ನಾನ ಮಾಡ್ಕೊಂಬಿಟ್ರೆ ಮುಗ್ದೋಯ್ತು ನನ್ನ ಕತೆ. ಇವಾಗಲೇ ಚಳಿ ಚಳಿ ಅಂತ ಹೇಳ್ತೀನಿ, ಅದು ಏನೋ ಗೊತ್ತಿಲ್ಲ ನಮ್ಮ ಮನೇಲಿ ನನ್ನ ಮಕ್ಳಿಗೂ ಅಷ್ಟು ಚಳಿ ಆಗಲ್ಲ, ನನಗೆ ಅಷ್ಟೊಂದು ಚಳಿ ಆಗುತ್ತೆ. ಏನಂದರೆ ಇವಾಗ ಹುಷಾರಿಲ್ದೇ ಇರೋ ಟೈಮಲ್ಲಿ, ಮತ್ತು ಡೆಲಿವರಿ ಆದಾಗ, ಆಮೇಲೆ ಏನದು ಆಪ್ರೇಷನ್ ಎಲ್ಲ ಆಯ್ತಲ್ವ, ಆ ಟೈಮಲ್ಲೆಲ್ಲ ಗ್ಲೂಕೋಸ್ ಎಲ್ಲ ಜಾಸ್ತಿ ಹಾಕಿದ್ರು. ಸೊ ಆ ಥರ ಹಾಕಿರೋರಿಗೆ ಜಾಸ್ತಿ ಗ್ಲೂಕೋಸ್ ಎಲ್ಲ ಹಾಕ್ಸ್ಕೊಂಡಿರ್ತಾರಲ್ವ, ಅಂಥವ್ರಿಗೆ ಸ್ವಲ್ಪ ಚಳಿ ಜಾಸ್ತಿ ಅಂತ ಹೇಳ್ತಿರ್ತಾರೆ. ಅದು ಎಷ್ಟು ಮಟ್ಟಿಗೆ ನಿಜನೋ ಅಥವಾ ಸುಳ್ಳೋ ಗೊತ್ತಿಲ್ಲ, ಬಟ್ ನನಗಂತೂ ಸಿಕ್ಕಾಪಟ್ಟೆ ಚಳಿ ಆಗುತ್ತೆ. ಮೊದಲೆಲ್ಲ ಈ ಥರ ಇರಲಿಲ್ಲ ಮದುವೆಗಿಂತ ಮುಂಚೆ, ಬಟ್ ಇವಾಗಂತೂ ಸಖತ್ತು ಚಳಿ. ಚಳಿಗಂತೂ ನಾನು ತಡ್ಕೊಳೋದೇ ಇಲ್ಲ, ಅಷ್ಟು ಚಳಿ ಆಗ್ತಾ ಇರುತ್ತೆ. ನೈಟ್ ಅಂತೂ ಒಂದು 2 ಬೆಡ್ಶೀಟ್ ಹೊಚ್ಕೊಂಡು, ಆಮೇಲೆ ಒಂದು ಸ್ವೆಟರ್ ಹಾಕ್ಕೊಂಡು ತಲೆ ಕಟ್ಕೊಂಡು ಮಲ್ಕೊಂಬಿಡ್ತೀನಿ. ನಮ್ಮ ಮನೆಯವರೆಲ್ಲ ನಗ್ತಾ ಇರ್ತಾರೆ, ನೋಡಿ ಹೆಂಗೆ ಫುಲ್ ಪ್ಯಾಕಾಗಿ ಮಲ್ಕೋತಾ ಇದೀಯ ನೀನು ಅಂತ ಹೇಳ್ಬಿಟ್ಟು ನಗ್ತಿರ್ತಾರೆ. ಏನು ಮಾಡೋದು, ನನಗಂತೂ ತಡ್ಕೊಳೋಕ್ಕಾಗಲ್ಲ ಚಳಿಗೆ. ಇವಾಗ ಅನ್ನಕ್ಕಿಕ್ಕಬೇಕು, ಅನ್ನಕ್ಕಿಟ್ಟು ಏನಾದರೂ ಮಾಡಬೇಕು. ನಾನು ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಆದರೆ ನನ್ನ ಮಕ್ಕಳಿದ್ದಾರಲ್ವಾ, ನಾನು ಪುಳಿಯೋಗರೆ ಮಾಡೋಣ ಅಂತ ಎಲ್ಲ ಡಿಸೈಡ್ ಮಾಡಿಕೊಂಡ್ರೆ ಅವರು ಬೇಡ ನನಗೆ ಪುಳಿಯೋಗರೆ ಪಲಾವ್ ಮಾಡು ಅಂತ ಹೇಳಿದರು. ಅದು ರೈಸ್ ಮಾಡಿಟ್ಟಾದಮೇಲೆ ಪಲಾವ್ ಮಾಡು ಅಂತ ಹೇಳಿದರು. ನಾನು ಪಲಾವ್ ಹೇಗೆ ಮಾಡಲಿ, ಆಗಲೇ ರೈಸ್ ಎಲ್ಲ ಮಾಡಿಕ್ಕಿದ್ದೀನಿ, ಮತ್ತು ಪಲಾವ್ ಹೆಂಗೆ ಮಾಡೋದು ನಾನು, ಅದರಲ್ಲಿ ಏನಾದ್ರು ಒಗ್ಗರಣೆ ಕಳಿಸ್ಕೊಡ್ತೀನಿ ಹೋಗ್ರತ್ಲಾಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಾಡಿದೆ. ಇವಾಗ ಒಂದು ಕಡೆ ರಾತ್ರಿ ಉಳಿದಿರೋಂಥ ಪಲ್ಯ, ಆಮೇಲೆ ಸ್ವಲ್ಪ ಸಾಂಬಾರು ಎಲ್ಲ ಇತ್ತು, ಅದನ್ನೆಲ್ಲ ಬಿಸಿ ಮಾಡ್ತಾಯಿದ್ದೀನಿ. ಉಳಿದಿದೆ ಅಂತ ಹೇಳ್ಬಿಟ್ಟು ನಾವು ಚೆಲ್ಲೋದಕ್ಕೆ ಹೋಗೋದಿಲ್ಲ. ಉಳಿದ್ರೂ ಮತ್ತು ನೆಕ್ಸ್ಟ್ ಡೇ ಇವತ್ತು ನಾವು ಊಟ ಮಾಡ್ತೀವಿ. ಬೆಳಗ್ಗೆನಾದರೂ ತಿಂತೀವಿ, ಇಲ್ಲ ಮಧ್ಯಾಹ್ನಕ್ಕಾದ್ರೂ ತೊಗೊಂಡು ತಿಂತೀವಿ. ಅದೇನು ವೇಸ್ಟ್ ಏನೂ ಆಗಿರಲ್ವಲ್ಲ. ಅಕಸ್ಮಾತ್ ಏನಾದರೂ ಅಳ್ಸೋಗಿದ್ರೆ ಮಾತ್ರ ಚೆಲ್ತೀವಿ, ಬಿಟ್ಟರೆ ಅಳ್ಸೋಗದೆ ಇದ್ದರೆ ನಾವು ಚೆಲ್ಲೋದು ಹಂಗೆಲ್ಲ ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ಎಷ್ಟೊಂದು ಜನ ಒಂದೊಂದು ತುತ್ತು ಅನ್ನಕ್ಕೂ ಕೂಡ ಎಷ್ಟು ಪರದಾಡ್ತಿರ್ತಾರಲ್ವ, ಹಾಗಾಗಿ ನಾವು ಅದನ್ನೆಲ್ಲ ವೇಸ್ಟ್ ಮಾಡಬಾರ್ದು ಅಂತ ನನ್ನ ಪಾಲಿಸಿ. ಅದಕ್ಕೋಸ್ಕರ ವೇಸ್ಟ್ ಮಾಡೋದಿಲ್ಲ. ಮತ್ತು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ಫಸ್ಟು ಸ್ವಲ್ಪ ನೀಡ್ಸ್ಕೊತೀನಿ. ಅದು ನನಗೆ ಇಷ್ಟ ಆಯಿತು, ನಂಗೆ ಟೇಸ್ಟ್ ಅನ್ನಿಸ್ತು, ಇನ್ನೂ ತಿನ್ನಬೇಕಂತ ಅನ್ನಿಸ್ತು ಅಂದರೆ ಮಾತ್ರ ಇನ್ನೊಂದು ಸಲ ನೀಡ್ಸ್ಕೊತೀನಿ. ಅದನ್ನು ಬಿಟ್ಟು ಸುಮ್ಮನೆ ಅವರು ನೀಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಜಾಸ್ತಿ ನೀಡ್ಸ್ಕೊಳೋದು, ಆಮೇಲೆ ಬೇಡ ಅಂತ ಹೇಳ್ಬಿಟ್ಟು ತೊಗೊಂಡೋಗಿ ತೊಗೊಂಡೋಗಿ ಚೆಲ್ಲೋದು ಹಂಗೆಲ್ಲ ಏನಕ್ಕೆ ಮಾಡಬೇಕಲ್ವ. ನಾವು ತಿನ್ನೋದನ್ನೇ ಇವಾಗ ನಾವು ತಿಂದು ಏನು ಚೆಲ್ತೀವೋ ಆ ಚೆಲ್ಲೋದೇ ನಾವು ಹಾಕಿಸ್ಕೊಳ್ದೇ ಇದ್ದರೆ ಇನ್ನೊಬ್ರಿಗೆ ಯಾರಿಗಾದರೂ ಆಗುತ್ತಲ್ವ, ಅವರಾದರೂ ಊಟ ಮಾಡ್ತಾರೆ. ಅದನ್ನು ಬಿಟ್ಟು ಸುಮ್ಮನೆ ಹಾಕ್ಸ್ಕೊಳೋದು ಹಾಕ್ಸ್ಕೊಳೋದು ಚೆಲ್ಲೋದು ಹಂಗೆಲ್ಲ ಮಾಡ್ತಿರ್ತಾರೆ. ನನಗದು ಅಷ್ಟೊಂದು ನನಗೆ ಇಷ್ಟನೇ ಆಗೋದಿಲ್ಲ ಹೇಳಬೇಕಂದ್ರೆ. ನನ್ನ ಮನೆಯವರಾಗಿರ್ಬೋದು, ಯಾರಾದರೂ ಆಗಲಿ, ನಮ್ಮಮ್ಮ ಆಗಲಿ ನಮ್ಮ ಮನೆಯವರಾಗಲಿ ಆ ಥರ ಮಾಡಿಬಿಟ್ರೆ ನಾನು ಬೈದೇ ಬಿಡ್ತೀನಿ, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ ನೀವೆಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಸ್ವಲ್ಪ ಅವರು ಕೂಡ ಓಕೆ ಆ ಥರ ಎಲ್ಲ ಮಾಡಬಾರ್ದು ಅಂತ ಅಂದ್ಕೊಂಡು ಅವರು ಕೂಡ ಸುಮ್ಮನಾಗಿದ್ದಾರೆ. ಆ ಥರ ಎಲ್ಲ ಏನೂ ಮಾಡೋದಿಲ್ಲ ಇವಾಗ. ಇವಾಗ ಹಾಸಿಗೆ ಎಲ್ಲ ತೆಗಿತಾ ಇದ್ದೀನಿ. ಟೈಮ್ ಲೇಟಾಗೇ ಆಯಿತು, ಯಾಕಂದರೆ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದು, ಹಾಗಾಗಿ ಎಲ್ಲ ಕೆಲಸನೂ ಕೂಡ ಸ್ವಲ್ಪ ಲೇಟಾಗಿ ಆಗ್ತಾಯಿದೆ. ಡೈಲಿ ನಾರ್ಮಲಾಗಿ ಎದ್ದು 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 ನನಗೂ ಕೂಡ ಬೋರ್ ಆಗಿಬಿಟ್ಟಿತ್ತು. ಯಾಕಂದರೆ ಏನು ಪೂಜೆ ಇಲ್ಲ, ಏನೂ ಇಲ್ಲ ಮನೇಲಿ. ಹಾಗಾಗಿ ಸುಮ್ಮನೆ ಎದ್ದೇಳೋದು, ಸುಮ್ಮನೆ ಅದೇ ಕೆಲಸ, ಅದೊಂದು ರೀತಿ ನನಗೆ ಬೋರ್ ಅನಿಸ್ಬಿಟ್ಟಿತ್ತು. ಪೂಜೆ ಮಾಡಿದರೆ ಅಯ್ಯೋ ಪೂಜೆ ಮಾಡಬೇಕಲ್ವ ಅಂತ ಒಂದು ಹೇಳ್ಬಿಟ್ಟು ಚಕ್ಕಂತ ಎದ್ಬಿಟ್ಟು ಮನೇಲೆಲ್ಲ ದೇವ್ರ ಸಾಂಗ್ ಹಾಕ್ಕೊಂಡು ಮನೇಲೆಲ್ಲ ಪೂಜೆ ಮಾಡಿಕೊಂಡು ಶ್ಲೋಕ ಹೇಳ್ಕೊಂಡಿರೋದು ನನಗೆ ಅಷ್ಟೊಂದು ಅದು ಏನಂತಾರೆ ಇದು ಅನ್ನಿಸ್ತಾ ಇರಲಿಲ್ಲ, ಬೋರ್ ಆಗ್ತಾಯಿದೆ ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಮಾಡ್ಕೊಂಡು ತುಂಬ ಬೋರ್ ಅನ್ನಿಸ್ತಿದೆ. ಈ ಒಂದು ವಾರದಿಂದನೂ ಇನ್ನೊಂದು 2-3 ದಿನ ಅಷ್ಟೆ, ಅದಾದಮೇಲೆ ನನ್ನ ನಾರ್ಮಲ್ ರುಟೀನ್ ನಾನು ಬಂದೇ ಬಿಡುತ್ತೆ. ನನ್ನ ಪೂಜೆ ಅದೆಲ್ಲ ನನಗೇನೋ ಏನೋ ಕಳ್ಕೊಂಬಿಟ್ಟೀನಿ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಇವತ್ತು ಫುಲ್ ಯಾವ ಥರ ಇದ್ದೆ ಅಂದರೆ ಯಾರಾದರೂ ಮಾತಾಡ್ಸಿದ್ರೆ ಹಿಡ್ಕೊಂಡು ಹೊಡೆದ್ಬಿಡೋಣ ಅನ್ನೋ ರೇಂಜಲ್ಲಿದ್ದೆ. ಯಾಕೋ ಗೊತ್ತಿಲ್ಲ, ನನಗೆ ಮನಸ್ಸಿಗೆ ಸಮಾಧಾನ ಇಲ್ಲ, ಒಂದು ರೀತಿ ಏನೋ ಅಳಬೇಕು ಅಂತ ಅನಿಸೋದು, ಆ ಥರ ಏನೋ ಕಿರಿಕಿರಿ ಅನಿಸೋದು ಮನಸ್ಸಿಗೆ, ಯಾರನ್ನೂ ಕೂಡ ಮಾತಾಡ್ಸೋದಕ್ಕಾಗದೇ ಇರೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಅದನ್ನೇ ನಾನು ಮಾರ್ನಿಂಗ್ ಫುಲ್ ಹಿಂಗೆ ಇದ್ದೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಇಲ್ಲ ನನಗೆ ಈ ಥರ ಆಗ್ತಾಯಿದೆ, ನನಗೆ ಯಾರ ಜೊತೆನೂ ಮಾತಾಡಬೇಕಂತ ಅನ್ನಿಸ್ತಾ ಇಲ್ಲ, ನನಗೆ ಒಂದು ರೀತಿ ಸಮಾಧಾನ ಇಲ್ದಂಗೆ ಅನಿಸ್ತಾ ಇದೆ, ಸುಮ್ಮನೆ ಅಳು ಬರ್ತಾ ಇದೆ ನನಗೆ, ಆ ಥರ ಎಲ್ಲ ಅಂತ ಹೇಳಿದಕ್ಕೆ ಅವರು ನೀನು ಆಗಲ್ಲ, ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊ ಅಂತಂದು ಹೇಳಿ ಏನೇನೋ ಹೇಳಿಬಿಟ್ಟು ಸಮಾಧಾನ ಮಾಡಿದರು. ಬಟ್ ಆದರೂ ಕೂಡ ಮಧ್ಯಾಹ್ನದವರೆಗೂ ನಾನು ಡಲ್ಲಾಗೇ ಇದ್ದೆ. ಏನೋ ಒಂದು ಸ್ವಲ್ಪ ಮೋಟಿವೇಟ್ ಮಾಡ್ಕೊಳ್ಳೋಣ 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 ಅಂತ ಅಂದ್ಕೊಂಡ್ರು ಏನೂ ಆಗ್ತಾನೇ ಇರಲಿಲ್ಲ. ಅದಾದಮೇಲೆ ಸಂಜೆ ಟೈಮಲ್ಲಿ ಇನ್ನೇನು ಕಸ ಗುಡಿಸಿ ದೀಪ ಎಲ್ಲ, ಅಂದರೆ ದೀಪ ಏನು ಹಚ್ಚಲ್ವಲ್ಲ, ಜಸ್ಟ್ ಊದ್ಬತ್ತಿ ಎಲ್ಲ ದೇವ್ರ ಮುಂದೆ ಹಚ್ಚಿಕ್ಬೇಕಲ್ಲ, ಹಾಗಾಗಿ ಇಲ್ಲ ದೇವರು ಸಾಂಗಾದರೂ ಕೇಳೋಣಪ್ಪ, ಅವಾಗಾದರೂ ನನಗೆ ಮನ್ಸಿಗೆ ಶಾಂತಿ ಸಿಗುತ್ತೇನೋ ಅಂತ ಹೇಳಿಬಿಟ್ಟು ಮತ್ತು ದೇವ್ರ ಸಾಂಗೆಲ್ಲ ಹಾಕ್ಕೊಂಡು ಕೇಳಿದೆ. ಆವಾಗ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು. ಹೇಳ್ತೀವಲ್ವ, ಒಂದು ರೀತಿ ಮನೇಲಿ ಪಾಸಿಟಿವಿಟಿನೇ ಇಲ್ಲ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ, ಪಾಸಿಟಿವ್ ಎನರ್ಜಿನೇ ಇಲ್ಲ ನಮಗೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇದೇ ಒಂದು ಕಾರಣಕ್ಕೆ ಅಂತ ಅನಿಸುತ್ತೆ. ನೋಡಬೇಕು, ಆದಷ್ಟು ಬೇಗ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪೂಜೆ ಗೀಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರೆ ಎಲ್ಲ ನಾರ್ಮಲಾಗಿ ನಾವೆಲ್ಲ ಚೆನ್ನಾಗಿ ಆಗ್ತೀವಿ. ಮತ್ತು ಕೆಲವೊಬ್ಬರೆಲ್ಲ ಕೇಳ್ತಾಯಿದ್ರಿ, ಅಂದರೆ ನಿಮ್ಮ ಹತ್ರ ಯಾವ್ಯಾವ ಬುಕ್ಸ್ ಇದೆ, ದೇವ್ರ ಬುಕ್ಸು, ಆಮೇಲೆ ಯಾವ ಶ್ಲೋಕ ಎಲ್ಲ ಹೇಳ್ಕೊತೀರಾ ನೀವು, ಅದನ್ನೆಲ್ಲ ಕೇಳ್ತಾಯಿದ್ರಿ. ನಾರ್ಮಲಾಗಿ ನನ್ನ ಹತ್ರ ಡೈಲಿ ಪೂಜೆ ಮಾಡೋವಂಥ ಬುಕ್ಸ್ ಇದೆ, ದಿನನಿತ್ಯ ಪೂಜಾ ಸ್ತೋತ್ರ ಅಂತ ಬರುತ್ತಲ್ವ, ಆ ಬುಕ್ಸ್ ಇದೆ. ಅವು ಒಂದು ಎರಡಿದೆ. ಆ ಒಂದು ಎರಡಲ್ಲಿ ತುಂಬ ಅಂದರೆ ತುಂಬ ಶ್ಲೋಕಗಳಿದಾವು. ಬೆಳಗ್ಗೆ ಅಂದರೆ ಎಲ್ಲ ದೇವ್ರದ್ದು ಶ್ಲೋಕಗಳಿದಾವೆ. ಸೋಮವಾರ ಯಾವ ದೇವರು, ಮಂಗಳವಾರ ಯಾವ ದೇವರು, ಬುಧವಾರ, ಈ ಥರ ಪ್ರತಿಯೊಂದು ದೇವ್ರ ಶ್ಲೋಕನೂ ಇದ್ದಾವೆ. ಮತ್ತು ಇನ್ನೊಂದು ಪರ್ಟಿಕ್ಯುಲರಾಗಿ ಸಾಯಿಬಾಬನ ಬುಕ್ಕು ಒಂದಿದೆ. ಮತ್ತು ನನಗೆ ಈ ಥರ ಬುಕ್ಸ್ ಓದೋದಕ್ಕೆ, ಶ್ಲೋಕ ಹೇಳ್ಕೊಳೋದಕ್ಕಂದ್ರೆ ತುಂಬ ಇಷ್ಟ. ಅದರಲ್ಲಿ ಏನಂದರೆ ನನ್ನ ಮಕ್ಕಳು ತುಂಬ ಕಿತ್ಮಿ ಕೆಲಸ. ನಾನು ಪೂಜೆ ಮಾಡ್ಬೇಕಾದ್ರೆ ಯಾರೂ ಇಲ್ಲ, ಅವ್ರಿನ್ನೂ ಎದ್ದಿಲ್ಲ ಅಂದರೆ ಆರಾಮಾಗಿ ಕುತ್ಕೊಂಡು ಶಾಂತವಾಗಿ ಹೇಳ್ಕೊಬೋದು. ಅವ್ರು ಎದ್ದಾಗ ನಾನು ಪೂಜೆ ಮಾಡ್ಕೋಬೇಕಾರಂತೂ ಏನು ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಈ ಕಡೆ ಗಲಾಟೆ ಮಾಡ್ತಿರ್ತಾರೆ, ಈ ಕಡೆ TV sound, ಈ ಕಡೆ ಅವರು ಕಿರ್ಚಾಟ ಅವೆಲ್ಲ ಇದ್ದಾಗ ನನಗೇನು ಮಾಡ್ಕೋಬೇಕಂತನೂ ಅನ್ಸೋದಿಲ್ಲ, ಆ ಥರ ಆಗ್ತಾಯಿರುತ್ತೆ. ಅದಕ್ಕೋಸ್ಕರನೇ ನಾನು ಬೇಗ ಬೆಳಗ್ಗೆನೇ ಎದ್ಬಿಟ್ಟು ಎಷ್ಟೊತ್ತಾದ್ರೂ ಅಷ್ಟೇ, ನಾನು ನೈಟ್ ಎಷ್ಟೊತ್ತಿಗೆ ಮಲ್ಕೊಂಡ್ರೂ ಪರವಾಗಿಲ್ಲ, ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಶ್ಲೋಕ ಏನಾದರೂ ಹೇಳ್ಕೊಳೋದಿದ್ರೆ ಅದನ್ನೆಲ್ಲ ಹೇಳ್ಕೊತೀವಿ. ಯಾವುದೇ ಒಂದು ಪೂಜೆ ಆಗಿರ್ಬೋದು, ಒಂದು ಚಿಕ್ಕ ಶ್ಲೋಕ ಹೇಳ್ದೇ ನಾವು ಪೂಜೆ ಮಾಡಿದರೆ ಅದು ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ. ಹಾಗಾಗಿ ಪುಟ್ಟದಾಗಿ ಯಾವ್ದಾದ್ರು ಒಂದು ಶ್ಲೋಕ ಹೇಳ್ಕೊಂಡ್ರೂ ಕೂಡ ನಮಗೆ ಪಾಸಿಟಿವಿಟಿ ಅನ್ನೋದು ಎನರ್ಜಿನೇ ಸಿಗುತ್ತೆ ನಮಗೆ. ಮನೇಲಿ ಒಂದು ರೀತಿ ಸಮಾಧಾನ ಅನ್ನೋದೆಲ್ಲ ಪ್ರತಿಯೊಂದು ಕೂಡ ಸಿಗುತ್ತೆ. ಅದು ನಾನು ಕಂಡುಕೊಂಡಿರೋದು. ಮತ್ತು ನಿಮಗೆ ನನ್ನ ಕಡೆಯಿಂದ ಏನು ಸಜೆಷನ್ ಅಂದರೆ, ನಿಮಗೆ ಹೇಳ್ಕೊಳಕ್ಕೆ ಬರದೇ ಇದ್ದರೂ ಪರವಾಗಿಲ್ಲ, ಮೊಬೈಲಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ನಿಮ್ಗೆ ಪ್ರತಿಯೊಂದು ಶ್ಲೋಕ ಸಿಗುತ್ತೆ, ಅಷ್ಟೋತ್ತರ ಸಿಗುತ್ತೆ, ಶತನಾಮಾವಳಿ ಸಿಗುತ್ತೆ, ಮತ್ತು ಏನದು ಕನಕಧಾರ ಮಂತ್ರ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ. ಮತ್ತು ಲಲಿತ ಸಹಸ್ರನಾಮ ಸಿಗುತ್ತೆ. ಲಲಿತ ಸಹಸ್ರನಾಮ ನಿಜವಾಗ್ಲೂ ಕೂಡ ಲೈಫನ್ನೇ ಚೇಂಜ್ ಮಾಡಿಬಿಡುತ್ತೆ. ನೀವು ಡೈಲಿ ಒನ್ ಟೈಮ್ ಆದರೂ ನೀವು ಲಲಿತ ಸಹಸ್ರನಾಮನ ಕೇಳ್ತಾ ಹೋಗಿ, ನಿಮ್ಮ ಲೈಫ್ ಅನ್ನೋದು ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನೋದನ್ನ ನೀವೇ ನೋಡ್ಕೋಬೋದು. ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಏನು ಗೊತ್ತಾ, ಅದನ್ನು ನಾವು ಡೈಲಿ ಕೇಳ್ತಾ ಕೇಳ್ತಾ ಯಾವುದೇ ಶ್ಲೋಕ ಆಗಿರ್ಬೋದು ಅಥವಾ ಹಾಡಾಗಿರ್ಬೋದು ಕೇಳ್ತಾ ಕೇಳ್ತಾ ನಮಗೇನೆ ಬಾಯಲ್ಲಿ ತಿರುಗ್ತಾ ಹೋಗುತ್ತೆ. ಮತ್ತು ಒಂದು ಸಲ ಕೇಳ್ತೀವ, ಮತ್ತು ನೆಕ್ಸ್ಟ್ ಟೈಮ್ ಕೇಳಬೇಕಾದ್ರೆ ನಾವೇ ಅದನ್ನು ನೆಕ್ಸ್ಟ್ ಒಂದು ವರ್ಡ್ ಆದಮೇಲೆ ಮತ್ತೆ ಇನ್ನೇನು ವರ್ಡ್ ಬರುತ್ತೆ ಆ ಥರ ನಾವೇ ರಿಪೀಟ್ ಮಾಡ್ತಾ ಹೋಗ್ತೀವಿ, ಮತ್ತು ನಾವು ಕಲ್ತ್ಕೋತೀವಿ. ಹಾಗಾಗಿ ಡೈಲಿ ನಾವು ಆ ಥರ ಶ್ಲೋಕಗಳ್ನ ಕೇಳೋದ್ರಿಂದ ಆಟೋಮೆಟಿಕ್ಲಿ ನಮಗೂ ಕೂಡ ಬರುತ್ತೆ. ನೀವು ಬುಕ್ಸ್ ಎಲ್ಲ ಸರ್ಚ್ ಮಾಡಿ ತೊಗೋಬೇಕಂತಂದು ಏನೂ ಇಲ್ಲ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಪ್ರತಿಯೊಂದು ಕೂಡ ಸಿಗುತ್ತೆ. ಯೂಟ್ಯೂಬಲ್ಲಾಗಿರ್ಬೋದು, ಗೂಗಲಲ್ಲಾಗಿರ್ಬೋದು, ನಿಮಗೆ ಸಿಗದೇ ಇರೋಂಥದ್ದು ಏನೂ ಇಲ್ಲ, ಪ್ರತಿಯೊಂದು ಕೂಡ ಸಿಗುತ್ತೆ. ಹಾಗೆ ಇನ್ನೊಂದು ಏನಂದರೆ ಕುಕು FM ಅಂತ ಒಂದು ಏನಂತಾರೆ ಒಂದು ಆ್ಯಪ್ ಇದೆ, ಕುಕು FM. So ನಿಮ್ಮ ಕುಕು FM ಅಲ್ಲಿ ನಿಮ್ಗೆ ಪ್ರತಿಯೊಂದು ದೇವ್ರ ಬಗ್ಗೆ ಶ್ಲೋಕ ಆಗಿರ್ಬೋದು, ಚರಿತ್ರೆ ಆಗಿರ್ಬೋದು, ಪ್ರತಿಯೊಂದು ಕತೆಗಳಾಗಿರ್ಬೋದು ನೀವು ಈಸಿಯಾಗಿ ಕೇಳ್ಬೋದು. ನೀವು ಈ ಕಡೆ ಪೂಜೆ ಮಾಡಿಕೊಂಡೇ ಕೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಅಡುಗೆ ಮಾಡ್ತಾ ಇರ್ತೀರ, ಅವಾಗ ಯಾವುದೋ ಒಂದು ಶ್ಲೋಕ ಹಾಕ್ಕೊಂಡು, ಇಲ್ಲ ಯಾವುದಾದ್ರೂ ಒಂದು ದೇವ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೂ ಕೂಡ ನೀವು ಸರ್ಚ್ ಮಾಡಿ ತಿಳ್ಕೊಬೋದು. ಆ ಥರ ಒಂದು ಆ್ಯಪ್ ಇದೆ ಕುಕು FM ಅಂತ ಹೇಳ್ಬಿಟ್ಟು. ನಿಮಗೆ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಒಂದು ಸಲ ಆಲ್ರೆಡಿ ನಾನು ಹೇಳಿದ್ದೆ, ಬಟ್ ಈ ಸಲನೂ ಕೂಡ ಹೇಳ್ತಾ ಇದ್ದೀನಿ. Kuku FM is the best option ಅಂತ ಹೇಳ್ಬೋದು. ಪ್ರತಿಯೊಂದು ಕೂಡ ನೀವು ತಿಳ್ಕೊಬೋದು. ಅದರಲ್ಲಿ ಭಗವದ್ಗೀತೆ ಬಗ್ಗೆ ಕೂಡ ನೀವು ಅದರಿಂದ ತಿಳ್ಕೊಬೋದು, ಅಷ್ಟು ಚೆನ್ನಾಗಿದೆ. ನೀವು ಪ್ಲೇ ಸ್ಟೋರಲ್ಲಿ ಹೋಗ್ಬಿಟ್ಟು ಕುಕು FM ಅಂತ ಹೇಳಿ ಸರ್ಚ್ ಮಾಡಿದರೆ ನಿಮಗೆ ಆ ಒಂದು ಆ್ಯಪ್ ಸಿಗುತ್ತೆ. ಅದು ನಿಮಗೆ ಒಂದು 7 ಡೇಸ್ವರೆಗೂ ಫ್ರೀ ಟ್ರಯಲ್ ಅಂತ ಕೊಡ್ತಾರೆ. ಅದನ್ನು ಬೇಕಾದ್ರೆ ನೀವು ಯೂಸ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಸಬ್ಸ್ಕ್ರಿಪ್ಷನ್ಸ್ ಕೊಟ್ಕೋಬೋದು. ಅಂದರೆ ಅಮೌಂಟ್ ಕಟ್ ಆಗುತ್ತೆ, ಒಂದು ಮಂತಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಸಬ್ಸ್ಕ್ರಿಪ್ಷನ್ ತೊಗೊಂಡು ನೀವು ಕೇಳ್ಬೋದು. ತುಂಬ ಚೆನ್ನಾಗಿದೆ. ನಿಮಗಿಲ್ಲ ನಮಗೆ ಫ್ರೀ ಆಫ್ ಕಾಸ್ಟಲ್ಲಿ ನಾವು ಕೇಳಬೇಕಂದ್ರೆ YouTube is the best option. So ಯೂಟ್ಯೂಬಲ್ಲಿ ಕೂಡ ನೀವು ಕೇಳ್ಬೋದು. ನಿಮ್ಗೆ ಯಾವ ದೇವ್ರ ಬಗ್ಗೆ ಬೇಕೋ ಪ್ರತಿಯೊಂದು ಕೂಡ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಸಿಗುತ್ತೆ. ಆರಾಮಾಗಿ ಕೇಳಿಕೊಂಡು ಏನಾದರೂ ಕೆಲಸ ಮಾಡ್ತಿರ್ತೀರ ಕೇಳ್ಕೊತ ಕೆಲಸ ಮಾಡ್ಬೋದು. ಅಡುಗೆ ಮಾಡ್ತಿರ್ತೀರ ಆವಾಗಲೂ ಕೂಡ ಕೇಳ್ಕೊತ ಅಡುಗೆ ಮಾಡ್ಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ ಆಯಿತಾ. ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಅಂದರೆ ಟೊಮೆಟೊ ರೈಸ್ ಬಾತ್ ಬರುತ್ತಲ್ವ, ಆ ಥರ ಮಾಡ್ತಾಯಿದ್ದೀನಿ. ಒಂಚೂರು ನಿಂಬೆಹಣ್ಣು ಹಿಂಡಿದ್ರೆ ಚೆನ್ನಾಗಿರುತ್ತೇನೋ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು ನೋಡಿದೆ, ತುಂಬ ಗಟ್ಟಿ ಇತ್ತು. ಮತ್ತೆ ಬೇಡಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಸುಮ್ಮನೆ ನಿಂಬೆಹಣ್ಣು ಇಟ್ಬಿಟ್ಟೆ. ಹೇಳಿದ್ನಲ್ವ, ಬೆಳಗ್ಗೆಯಿಂದ ಕೂಡ ನನ್ನ ಮೈಂಡ್ ಸರಿ ಇಲ್ಲ ಅಂತ ನೋಡಿ, ಎಲ್ಲಿ ಬೇಕು ಅಲ್ಲೇ ಇಕ್ಕಿದ್ದೀನಿ ಪ್ರತಿಯೊಂದು ಐಟಮ್ಸ್ನು ಕೂಡ. ಯಾರು ಏನು ಅಂದ್ಕೊಳಕ್ಕೆ ಹೋಗಬೇಡಿ, ಏನು ಮಾಡೋದು, ಮೈಂಡ್ ಸರಿ ಇಲ್ಲ ಅನ್ನೋ ಟೈಮಲ್ಲಿ ಇದೇ ರೀತಿ ಅಲ್ವಾ ಆಗೋದು. ಸೊ ಈ ಥರ ಇದೆ ನನ್ನ ಒಂದು ಅಡುಗೆ ರೂಮು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು.
ಹಾಗೆ ಟೊಮೆಟೊ ರೈಸ್ ಬಾತ್ ಕೂಡ ರೆಡಿ ಆಯಿತು. ಫಸ್ಟು ಭ್ರಮರಂಗು ಅಜಯ್ಗೂ ಟಿಫನ್ ಹಾಕ್ಕೊಟ್ಬಿಟ್ಟು ಅದಾದಮೇಲೆ ಸ್ನಾನ ಮುಗಿಸ್ಕೊಂಬಂದು ಏನು ಎಕ್ಸ್ಟ್ರಾ ಕೆಲಸ ಇದಾವೋ ಅದೆಲ್ಲ ಮಾಡ್ಕೋಬೇಕು. ಇವತ್ತು ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ಇವತ್ತು ಆ್ಯಕ್ಟಿವಿಟಿಗೆ ಏನೇನು ಬೇಕೋ ಪ್ರತಿಯೊಂದು ಕೂಡ ಹೇಳಿದ್ದಾರೆ, ಅದನ್ನೆಲ್ಲ ತೊಗೊಂಡು ಹೋಗ್ತಾನೆ ಇವಾಗ. ಅವನು ಕೂಡ ರೆಡಿ ಮಾಡಬೇಕು. ಹಾಗಾಗಿ ಸ್ವಲ್ಪ ಕೆಲಸ ಇವತ್ತು ಎಕ್ಸ್ಟ್ರಾನೇ ಇದೆ. ಆಮೇಲೆ ಲಂಚ್ ಬಾಕ್ಸ್ ಎಲ್ಲ ಹಾಕಿ ಇಕ್ಬೇಕೀಗ. ಫಸ್ಟು ಅಜಯ್ಗೆ ಕೊಟ್ಬಿಡ್ತೀನಿ, ಯಾಕಂದರೆ ಬೆಳಗ್ಗೆಯಿಂದನೂ ಕೂಡ ಆಯಿತಾ ಆಯಿತಾ ಅಂತ ಕೇಳ್ತಾನೆ ಇದ್ದಾನೆ. ಹಾಗಾಗಿ ಇವಾಗ ಫಸ್ಟ್ ಅವನಿಗೆ ಕೊಟ್ಟು ಅದಾದಮೇಲೆ ಭ್ರಮರಂಗೂ ಕೂಡ ಟಿಫನ್ ಹಾಕ್ಕೊಡ್ಬೇಕು. ಅವಳು ಏನಾದರೂ ನೈಸ್ ಮಾಡೇ ಕೊಡಬೇಕು, ಇಲ್ಲಾಂದರೆ ಇದನ್ನು ಮಾಡ್ದ ಇದನ್ನು ಮಾಡ್ದ ಅಂತ ಹೇಳ್ಬಿಟ್ಟು ಯಾವಾಗಲೂ ಒಂದೇ ಡೈಲಾಗ್ ಹೊಡಿತಾ ಇರ್ತಾಳೆ. ಹಾಗಾಗಿ ನಿನಗಿಷ್ಟ ಅಲ್ವಾ, ಅದಕ್ಕೋಸ್ಕರ ಇದು ಮಾಡಿದೆ ನೋಡು, ತುಂಬ ಚೆನ್ನಾಗಿದೆ, ನಿಂಗೆ ಇಷ್ಟ ಅಂತ ನೋಡಮ್ಮ. ಟೊಮೆಟೊ ರಸಮ್ ಗೊಜ್ಜನ್ನ ಮಾಡಿಬಿಟ್ಟು ರೈಸ್ ಕಲಿಸ್ಬಿಟ್ಟಿದ್ದೀನಿ ನೋಡಲ್ಲಿ, ಇಲ್ಲಿ ಟೊಮೆಟೊ ಗೊಜ್ಜಿಕ್ಕಿದ್ದೀನಿ ಅಂತ ತೋರಿಸೋದಕ್ಕೆ ಅದೊಂದು ಸ್ವಲ್ಪ ಗೊಜ್ಜು ತೆಗ್ದಿಟ್ಬಿಟ್ಟು ಅವಳಿಗೆ ತೋರಿಸ್ದೆ. ಅವಳು ನೋಡಿ ಇದನ್ನು ಮಾಡ್ದ ಅಂತ ಎಕ್ಸ್ಪ್ರೆಷನು. ಆಮೇಲೆ ಹ್ಞೂ ನಮ್ಮ ನಿಂಗೆ ಇಷ್ಟ ಅಲ್ವಾ ಅದಕ್ಕೋಸ್ಕರ ಅಂದಿದ್ದಕ್ಕೆ ಹ್ಞೂ ಸರಿ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದಾಳೆ. ಈ ಥರ ಅವಳಿಗೆ ನೈಸ್ ಹೊಡಿಬೇಕು. ಆಮೇಲೆ ಲಂಚ್ ಬಾಕ್ಸ್ ಕೂಡ ಪ್ರಿಪೇರ್ ಮಾಡಿದ್ದಾಯಿತು. ಟೊಮೆಟೊ ರೈಸ್ ಬಾತು ಹಾಗೆ ಕಿತ್ತಳೆ ಹಣ್ಣು, ಇದಿಷ್ಟನ್ನು ಕಿತ್ತಳೆ ಹಣ್ಣು ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೀನಿ, ಯಾಕಂದರೆ ಅವ್ರ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ತಿಂತಿರ್ತಾರೆ. ಹಾಗಾಗಿ ಒಂದು 2 ಕಿತ್ತಳೆ ಹಣ್ಣನ್ನು ಸುಲಿದು ಇಟ್ಟಿದ್ದೀನಿ. ಡೈಲಿ ಈ ಥರ ಒಂದು ಯಾವ್ದಾದ್ರು ಹಣ್ಣಾಗಲಿ ಒಂದು ತರಕಾರಿನಾದರೂ ಆಗಿರ್ಬೋದು. ತರಕಾರಿ ಅಂದರೆ ಕ್ಯಾರೆಟು ಅಥವಾ ಸೌತೆಕಾಯಿ ಈ ಥರ ಕಟ್ ಮಾಡಿ ಅವರಿಗೆ ಕೊಡೋದ್ರಿಂದನೂ ಕೂಡ ಅವರು ತಿಂತಾರಲ್ವ, ಸೊ ಅವರು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದರಲ್ಲಿ ಸೌತೆಕಾಯಿ ಇವಾಗ ಸ್ವಲ್ಪ ಅವಾಯ್ಡ್ ಮಾಡಬೇಕು, ಶೀತದ ವಾತಾವರಣ ಅಲ್ವ, ಹಾಗಾಗಿ ಫ್ರೂಟ್ಸ್ನ ಕೊಡ್ತಾಯಿದ್ದೀನಿ. ಅದನ್ನು ಮಿಸ್ ಮಾಡಿದೆ ಅಂದರೆ ಏನಾದರೂ ಡ್ರೈ ಫ್ರೂಟ್ಸು ಇಲ್ಲಾಂದರೆ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸು ಆ ಥರ ಕೊಟ್ಟು ಕಳಿಸ್ತೀನಿ. ಇದು ಅವನಿಗೆ ತೊಗೊಂಬಂದಿರೋದು ನಿನ್ನೆ. ಇದು ಕಲರ್ ಶೀಟ್ಸ್ ತೊಗೊಂಬಂದಿದ್ವಿ. ಇದು 4 5 ಕಲರ್ ಶೀಟ್ಸು. ಅದಾದಮೇಲೆ ಅವರು ಏನೇನು ಹೇಳಿದ್ರು ಪ್ರತಿಯೊಂದೂ ಕೂಡ ತೊಗೊಂಬಂದಿದ್ದೀನಿ. ಇದನ್ನೆಲ್ಲ ಇವಾಗ ತೊಗೊಂಡೋಗ್ತಾನೆ. ಮತ್ತು ಇದು ಸ್ಕೆಚ್ ಪೆನ್ನು, ಇದನ್ನು ಕೂಡ ಇವಾಗ ತೊಗೊಂಡೋಗ್ತಾನೆ. ಆಮೇಲೆ ಒಂದು ಸ್ವಲ್ಪ ಏನದು ಕ್ಲೇ, ಆಮೇಲೆ ಸ್ಟಿಕ್ಕರು, ಆಮೇಲೆ ವಾಟ್ರ್ ಪೇಂಟು, ಮತ್ತು ಒಂದು ಸೀಸರು, ಆಮೇಲೆ ಒಂದು 2 ಗಮ್ಮು, ಅಂದರೆ ನಾರ್ಮಲ್ ಗಮ್ ಒಂದು ಫೆವಿಕಾಲ್ ಇದು ಒಂದು ಕೊಟ್ಟಿದ್ದೀನಿ. ಇವಾಗ ಇದಿಷ್ಟನ್ನು ಅವನು ತೊಗೊಂಡೋಗ್ತಾನೆ. ಇನ್ನೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಏನಂದರೆ ಕೆಲವೊಬ್ಬರು ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳಿ ಅಂತ ಹೇಳ್ತಾಯಿದ್ರು. ಸೊ ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳ್ತೀನಿ. ಯೂಟ್ಯೂಬ್ ಜರ್ನಿ ಅಂದರೆ ಅಷ್ಟೊಂದು ನನಗೆ ಸುಲಭವಾಗಿಲ್ಲ, ಬಟ್ ಏನೇನು ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿದ್ವಿ ಅಂತಂದು ಹೇಳಿ ಹೇಳ್ತೀನಿ. ಹಾಗೆ ಯೂಟ್ಯೂಬಲ್ಲಿ ದಯವಿಟ್ಟು ಕೂಡ ಯಾರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ ಅಂತಲೂ ಕೂಡ ಹೇಳ್ತೀನಿ. ಯಾಕಂದರೆ ಪರ್ಸ್ನಲಾಗಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದು, ಒಬ್ರು ನಂಬಿ ನಾವು ಮೋಸ ಕೂಡ ಹೋದ್ವಿ. ಹಾಗಾಗಿ ಯಾರನ್ನೂ ಕೂಡ ನಂಬಾರ್ದು ಅಂತ ಅನ್ನಿಸ್ಬಿಡ್ತು. ಯೂಟ್ಯೂಬ್ ಸ್ಟಾರ್ಟಿಂಗಲ್ಲಿ ಏನಾಯಿತು ಅಂದರೆ, ನನಗೆ ಇದೇ ರೀತಿ ಒಂದು ಸ್ವಲ್ಪ ಫ್ರೆಂಡ್ಶಿಪ್ ಅನ್ನೋದು ಆಗ್ತಾಯಿತ್ತು. ಯೂಟ್ಯೂಬಲ್ಲಿ ಒಬ್ಬೊಬ್ಬರೇ ಪರಿಚಯ ಆಗೋದು ಹಂಗೆಲ್ಲ ಆಗ್ತಾಯಿದ್ರು. ಅವ್ರು ಏನು ಮಾಡ್ತಾಯಿದ್ರು ಅಂದರೆ, ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋವರ್ ಆಗಿ ಆಮೇಲೆ ಕಾಮೆಂಟ್ಸ್ ಎಲ್ಲ ಮಾಡ್ತಾ ಹೋದರು. ಸೊ ಅವ್ರ ಜೊತೆ ನಾನು ಅಂದರೆ ಮಾತಾಡ್ತಾ ಹೋದ್ವಿ. ಆಮೇಲೆ ಏನಾಯಿತು ಅಂದರೆ, ಅವರು ನನ್ನ ಚಾನಲ್ ಪ್ರಮೋಷನ್ಸ್ ಮಾಡಿಕೊಡಿ ಹಾಗೆ ಹೀಗೆ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಪ್ರಮೋಷನ್ಸ್ನೆಲ್ಲ ಮಾಡಿಕೊಟ್ವಿ. ಸೊ ಪ್ರಮೋಷನ್ ಅಂದರೆ ಜಸ್ಟು ನಾವು ಅಮೌಂಟೆಲ್ಲ ಇಸ್ಕೊಂಡು ಪ್ರಮೋಷನ್ ಮಾಡ್ತಾರಲ್ವ, ಜಸ್ಟ್ ಅವ್ರ ಫ್ರೆಂಡ್ ಅಲ್ಲ ಅಂತ ಹೇಳ್ಬಿಟ್ಟು ನಾವು ಪ್ರಮೋಷನ್ ಮಾಡಿಕೊಟ್ಟೆ. ಅದಾದಮೇಲೆ ಅವರು ಯಾವ ಥರ ಯಾವ ಲೆವೆಲ್ಲಿಗೆ ಇದು ಚೇಂಜ್ ಆದರು ಅಂದರೆ, ಅವ್ರ ಚಾನಲ್ಲು ಆಟೋಮೆಟಿಕ್ಲಿ ಅವ್ರದ್ದು ಗ್ರೋ ಆಯಿತು. ಗ್ರೋ ಆದಮೇಲೆ ನಾರ್ಮಲಾಗಿ ನಮ್ಮ ಜೊತೆಗೆಲ್ಲ ಚೆನ್ನಾಗಿದ್ದವರು ಆಟೋಮೆಟಿಕ್ಲಿ ಅವ್ರ ಚಾನಲೆಲ್ಲ ಗ್ರೋ ಆಯಿತು. ಅವ್ರದ್ದು ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಸ್ವಲ್ಪ ಜಾಸ್ತಿ ಆದರು. ಸೊ ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆದಮೇಲೆ ನಮ್ಮನ್ನು ಇಗ್ನೋರ್ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದರು. ಸೊ ಈಗ ನಾನು ಇದೇನಪ್ಪ ಈ ಥರ ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಯಾಕಂದರೆ ಅವ್ರ ಚಾನಲಲ್ಲಿ ಜಸ್ಟ್ ಅವ್ರಿಗೆ ಇದ್ದಿದ್ದು ಒಂದು 200 ಏನೋ ಇದ್ದರು ಸಬ್ಸ್ಕ್ರೈಬರ್ಸು. ನಾವು ಪ್ರಮೋಷನ್ಸ್ ಮಾಡಿಕೊಟ್ಟಾದಮೇಲೆ ಅವ್ರಿಗೆ ಸ್ವಲ್ಪ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಎಲ್ಲ ಆಗ್ತಾ ಹೋದರು. ಸೊ ಅದಾದಮೇಲೆ ಅವ್ರು ಏನಾಯಿತು ಅಂದರೆ, ಅವ್ರಿಗೇನು ಚೇಂಜ್ ಮಾಡಿಕೊಂಡ್ರೋ ಗೊತ್ತಿಲ್ಲ, ಬಟ್ ಅವರು ಚೇಂಜ್ ಆದರು. ಬಟ್ ಅವ್ರದ್ದು ಚಾನಲೇನು ಇನ್ನೂ ಅಷ್ಟೊಂದೇನು ಗ್ರೋ ಇಲ್ಲ. ಇವಾಗ ಸಡನ್ನಾಗಿ ಅವ್ರು ಮತ್ತೆ ಸ್ಟಾಪ್ ಮಾಡೋ ಥರ ಆಯಿತು, ಚಾನಲ್ ಸ್ಟಾಪ್ ಮಾಡಿದರು. ಆಮೇಲೆ ಮತ್ತೆ ಇನ್ನೊಂದು ಸಲ ಬಂದುಬಿಟ್ಟು ನನ್ನನ್ನೇ, ಇಲ್ಲ ಈ ಥರ ಚಾನಲ್ ಪ್ರಾಬ್ಲಮ್ ಆಯಿತು, ಒಂದು ಸ್ವಲ್ಪ ಪ್ರಮೋಷನ್ಸ್ನ ಮಾಡಿಕೊಡ್ತೀರಾ ಅಂತೆಲ್ಲ ಮತ್ತೆ ಕೇಳಿದರು. ನನಗೆ ಏನಂದರೆ, ಈ ಥರ ಊಸುರುವಳ್ಳಿ ಥರ ಬಣ್ಣ ಬದಲಾಯಿಸ್ತಾರಲ್ವ, ಅವ್ರನ್ನ ನಂಬೋದಕ್ಕೆ ನನಗೆ ಇಷ್ಟ ಆಗಲ್ಲ. ಒಂದು ಸಲ ನೋಡ್ಕೋತೀನಿ ಅವ್ರ ಬುದ್ಧಿ ಏನಂತ, ಅದಾದಮೇಲೆ ಅವ್ರನ್ನ ತಿರ್ಗಾಕು ಕೂಡ ನೋಡೋದಿಲ್ಲ. ಅವ್ರು ಏನಂದರೆ ಮೊದಲೆಲ್ಲ ನಮ್ಮ ಜೊತೆ ಚೆನ್ನಾಗಿದ್ದು, ಅದಾದಮೇಲೆ ಅವ್ರ ಚಾನಲ್ ಸ್ವಲ್ಪ ಗ್ರೋ ಆದ ತಕ್ಷಣವೇ ನಮ್ಮನ್ನು ಇಗ್ನೋರ್ ಮಾಡೋದು ಹಂಗೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಇವಾಗ ತುಂಬ ವರ್ಷ ಆದಮೇಲೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಮತ್ತೆ ಅವರು ಬೇರೆ ಬೇಯಿಸ್ಕೊಳಕ್ಕೆ ಬಂದರು. ಸೊ ಅದು ನನಗೆ ಇಷ್ಟ ಆಗಲಿಲ್ಲ. ಇಷ್ಟ ಹೇಳಿದ್ದು, ಬೇಡ ನಮ್ಮ ಹೆಲ್ಪ್ನ ನೀವೇನಕ್ಕೆ ಕೇಳ್ತೀರಾ, ನೀವು ತುಂಬ ದೊಡ್ಡ ಯೂಟ್ಯೂಬರ್ಸು ಆಗಿದ್ದೀರಾ, ಸೊ ಏನಕ್ಕೆ ಕೇಳ್ತಿದ್ದೀರಾ, ನಾವು ಏನೋ ಹೆಲ್ಪ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಫ್ರೆಂಡ್ಶಿಪ್ಪಲ್ಲಿ ಹೆಲ್ಪ್ ಮಾಡಿದ್ವಿ, ಬಟ್ ಅದಾದಮೇಲೆ ನೀವು ತೋರಿಸಿದಂಥ ಒಂದಷ್ಟು ಇದು ಇನ್ನೂ ಕೂಡ ಮರೆಯೋದಕ್ಕಾಗಲ್ಲ, ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಡಿ ಅಂತ ಕೂಡ ಹೇಳಿದ್ವಿ. ಹಾಗಾಗಿ ಫ್ರೆಂಡ್ಸ್, ಯಾರನ್ನೂ ಕೂಡ ದಯವಿಟ್ಟು ಯೂಟ್ಯೂಬಲ್ಲಿ ಬಂದು ಹೇಳ್ತಾರೆ, ತುಂಬ ಚೆನ್ನಾಗಿ ಕಾಮೆಂಟ್ಸ್ ಎಲ್ಲ ಮಾಡ್ತಾರೆ ಅಂದರೆ ಎಲ್ಲರೂ ಅಂತಂದಲ್ಲ, ಹೊಸ ಯೂಟ್ಯೂಬರ್ಸ್ಗೆ ಹೇಳ್ತಾ ಇದ್ದೀನಿ. ಯಾರೋ ಒಬ್ಬರು ಬಂದು ಹೇಳಿದರು ನಿಮ್ಮ ಚಾನಲ್ ಚೆನ್ನಾಗಿ ಗ್ರೋ ಆಗ್ತಿದೆ ಅನ್ನೋ ಟೈಮಲ್ಲಿ ಯಾರಾದರೂ ಬಂದು ಹೇಳ್ತಾರೆ ಹಿಂಗೆ ಚಾನಲ್ ಪ್ರಮೋಷನ್ಸ್ ಮಾಡಿಕೊಡಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಫ್ರೆಂಡ್ಶಿಪ್ಪಲ್ಲಿ ಇದ್ದ ಹಂಗೆ ಮಾಡಿ ಈ ಥರ ಮೋಸ ಮಾಡೋರು ಕೂಡ ಇರ್ತಾರೆ. ದಯವಿಟ್ಟು ಅಂಥವ್ರನ್ನ ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಅವ್ರ ಚಾನಲ್ ಬಗ್ಗೆ ಹೇಳ್ಬೋದಿತ್ತು, ಬಟ್ ಬೇಡ ಸಾಕು ಇಷ್ಟೇ ಅಂತ ಹೇಳ್ಬಿಟ್ಟು ಅವ್ರ ಹೆಸರು ಕೂಡ ಹೇಳ್ತಾ ಇಲ್ಲ, ಚಾನಲ್ ಕೂಡ ಹೇಳ್ತಾ ಇಲ್ಲ.
ಇಂಥ ಜನನೂ ಇರ್ತಾರಾ ದೇವರೇ ಅನ್ನೋ ಥರ ಆಗಿತ್ತು ಆ ಟೈಮಲ್ಲೆಲ್ಲ. ಆಮೇಲೆ ಇಷ್ಟು ದಿನ ಆದಮೇಲೆ ಮೊನ್ನೆ ಮೊನ್ನೆ ಶಾಕ್ ಆಗಿದ್ದು ಅವ್ರು ಮತ್ತೆ ಕಾಲ್ ಮಾಡಿ ಕೇಳಿದ್ದಕ್ಕೆ. ಸೊ ನನಗಿಷ್ಟ ಆಗಲಿಲ್ಲ ಆ ಥರ ಗುಣಗಳನ್ನ, ಹಾಗಾಗಿ ನಾನು ಅವ್ರನ್ನ ಇಗ್ನೋರ್ ಮಾಡಿದೆ. ನಾನು ಮಾಡಿದ್ದು ಸರಿನಾ ತಪ್ಪಾ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋ ಹೇಳಿದ್ನಲ್ವ, ಅದು ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋನ ನಾನು ಮಾಡ್ತೀನಿ ಆದಷ್ಟು ಬೇಗ. ಇನ್ನೂ ನಿಮ್ಗೆ ಏನಾದ್ರು ಕ್ವಶನ್ಸ್ ಕೇಳೋ ಹಾಗಿದ್ರೆ ದಯವಿಟ್ಟು ಕ್ವಶನ್ಸ್ನ ಕೇಳಿ, ನಾನು ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಟೈಮ್ ನಾನು ಮತ್ತು ನಮ್ಮ ಮನೆಯವರಿಬ್ಬರು ಕೂಡ ಕ್ವಶನ್ ಆ್ಯಂಡ್ ಆನ್ಸರ್ ವೀಡಿಯೋಕ್ಕೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನೋಡೋಣ ಯಾವ್ಯಾವ ರೀತಿ ಕ್ವಶನ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಗ್ಯಾಪ್ ಕೊಡ್ತಾಯಿದ್ದೀನಿ. ಇನ್ನೂ ಕ್ವಶನ್ಸ್ ಬರುತ್ತೇನೋ ನೋಡೋಣ, ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಆನ್ಸರ್ ಸಿಕ್ಕೋ ಹಾಗಾಗುತ್ತಲ್ವ. ಸೊ ಅದಕ್ಕೋಸ್ಕರ ನೋಡಿ, ಜಸ್ಟ್ ಈಗ ತಾನೇ ಸ್ಕ್ರಬ್ ಮಾಡಿಕೊಂಡೆ. ಸ್ಕ್ರಬ್ ಮಾಡ್ಕೊಂಡಾದ್ಮೇಲೆ ಫೇಸ್ ಅನ್ನೋದು ನಿಜವಾಗ್ಲೂ ಚೆನ್ನಾಗಿ ಅನಿಸುತ್ತೆ. ಸ್ಕ್ರಬ್ ಮಾಡ್ಕೊಂಡಿದ್ದಂಗೆ ನಾವು ಸುಮ್ಮನೆ ಇದ್ವಿ ಅಂದರೆ ಫೇಸ್ ಅನ್ನೋದು ಎಷ್ಟು ಡಲ್ ಆಗುತ್ತೆ ಅಂದರೆ ಸಖತ್ ಡಲ್ ಆಗುತ್ತೆ. ವಾರಕ್ಕೆ ಒಂದು ಸಲನಾದರೂ ಇಲ್ಲ 15 ದಿನಕ್ಕೆ ಒಂದು ಸಲನಾದರೂ ನಾವು ಫೇಸ್ಗೆ ಸ್ಕ್ರಬ್ ಆದರೂ ಮಾಡ್ಕೊಳ್ಲೇಬೇಕು ಅಟ್ಲೀಸ್ಟು. ಇಲ್ಲ ಅಂದರೆ ತುಂಬಾ ಸ್ಕಿನ್ನೆಲ್ಲ ಡಲ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ಫೇಸ್ನ ಸ್ವಲ್ಪ ಸ್ಕ್ರಬ್ ಮಾಡಿಕೊಂಡೆ. ಏನಿಲ್ಲ, ಒಂದು 10 ರೂಪಾಯ್ದು ಸ್ಕ್ರಬ್ಬರ್ ತೊಗೊಂಬಂದು ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ? ಚೆನ್ನಾಗಿ ಕಾಣ್ತಾ ಇದ್ದೀನಾ? ಓಕೆ, ಹಾಗಾದರೆ ಕಾಮೆಂಟ್ ಮಾಡಿ. ಮತ್ತು ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye.